Hi friends, welcome back to my channel. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಿಮಗೆ ಒಂದು ಒಳ್ಳೆ ಟಿಪ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ವ್ಲಾಗನ್ನು ನಾನು ಮುಂಚೆನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಇದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತೇನೆ ಇಲ್ಲ ವಿಷಯ. ನಾನು ತಿಳ್ಕೊಂಡಿರೋ ಮಟ್ಟಿಗೆ ಆವಾಗಲೇ ನಾನು ಅಂದ್ಕೊಂಡೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು, ಎಲ್ಲರಿಗೂ ಫುಲ್ಲಾಗಿ ಒಂದು ಇನ್ಫಾರ್ಮೇಷನ್ ಕೊಡಬೇಕು. ಯಾಕಂದರೆ ವ್ಲಾಗ್ ಮಧ್ಯದಲ್ಲಿ ಹಾಕಿದರೆ ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ಳೋಕ್ಕೆ ಕಷ್ಟ ಆಗ್ಬೋದು. ಯಾಕಂದರೆ ಕೆಲವರಿಗೆ ಮಿಡಲಲ್ಲಿ ನೋಡೋದಿಲ್ಲ, ಸ್ವಲ್ಪ ನೋಡಿ ಹೋಗ್ತಾರೆ. ಕೆಲವರು ಇಂಟ್ರೆಸ್ಟ್ ಇರೋರು ನೋಡ್ಬೋದು, ಕೆಲವರಿಗೆ ಕೆಲವೊಂದು ಫುಲ್ಲಾಗಿ ನೋಡೋದಕ್ಕೆ ಟೈಮ್ ಇಲ್ಲದೆ ಇರ್ಬೋದು ಅಥವಾ ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು, ಈ ಥರ ಎಲ್ಲ ಆಗುತ್ತೆ. ಸೊ ಹಾಗಾಗಿ ನಾನು ಇದ್ರ ಬಗ್ಗೆನೇ ಒಂದು ಇದೇ ಟಾಪಿಕ್ ಇಟ್ಕೊಂಡು ಒಂದು ವಿಡಿಯೋ ಮಾಡಲೇಬೇಕು ಅಂತ ಅನ್ಕೊಂಡಿದ್ದೆ ತುಂಬ ದಿವಸದಿಂದ. ಬಟ್ ಆಗ್ತಾ ಇರಲಿಲ್ಲ. ಒಂದು ವ್ಲಾಗ್ ಇರ್ತಾ ಇತ್ತು ಅಥವಾ ವಿಡಿಯೋ ಬೇರೆ ಏನಾದರೂ ಇರ್ತಾ ಇತ್ತು, ಅದ್ರ ಬಗ್ಗೆನೇ ಕಂಪ್ಲೀಟಾಗಿ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ. ಸೊ ಇವತ್ತು ಟೈಮ್ ಬಂದಿದೆ, ನಾನು ನಿಮಗೆ ಇದರ ಬಗ್ಗೆ ಕಂಪ್ಲೀಟ್ ಆಗಿ ನಿಮಗೆ ಡೀಟೇಲ್ ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಒಂದು ಸಮಸ್ಯೆ ಇದೆ ಅಂದರೆ ಆಲ್ಮೋಸ್ಟ್ ಇವಾಗ ಚಿಕ್ಕ ಏಜಲ್ಲೂ ವೈಟ್ ಹೇರ್ಸ್ ಆಗುತ್ತೆ, ಒಂದು 30 ಮೇಲೆ ಆದ್ರಂತೂ ವೈಟ್ ಹೇರ್ಸ್ ಆಗೇ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರಿಗಿರೋ ಒಂದು ಕಾಮನ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಈ ಪ್ರಾಬ್ಲಮಲ್ಲಿ ಏನಾಗ್ತದೆ ಅಂದರೆ ಕೆಲವರು ಕಲರಿಂಗ್ ಮಾಡ್ತಾರೆ ಅಥವಾ ಇಂಡಿಕಾ ಸಿಗುತ್ತಲ್ವಾ, ಇದು ಶಾಂಪೂ ಥರ, ಅದನ್ನ ಮಿಕ್ಸ್ ಮಾಡಿ ಎಲ್ಲ ಹಚ್ಕೊಳ್ತಾರೆ. ಅವಾಗ ಏನಾಗುತ್ತಂದ್ರೆ ನಮ್ಮ ಹೇರು ಮತ್ತಷ್ಟು ವೈಟ್ ಆಗಿಬಿಟ್ಟು ಬೇರೆ ತುಂಬ ಪ್ರಾಬ್ಲಮ್ಗಳಿಗೆ ಕಾರಣ ಆಗುತ್ತೆ. ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಕೂದಲು ಉದ್ರಕ್ಕೆ ಸ್ಟಾರ್ಟ್ ಆಗೋದು, ಆ ಥರ ತುಂಬ ಪ್ರಾಬ್ಲಮ್ಸ್ಗಳಾಗ್ಬೋದು. ಇವಾಗಲೇ ನಾವು ಅದಕ್ಕೆ ಅಡಿಕ್ಟ್ ಆಗಬಾರ್ದು. ಯಾಕಂದರೆ ವೈಟ್ ಹೇರ್ಸ್ ಆದರೆ ಚೆನ್ನಾಗಿ ಕಾಣಲ್ಲ, ಅದೆಲ್ಲ ಒಂದು ಮೈಂಡಲ್ಲಿ ಇರುತ್ತೆ. ಬಟ್ ಏನು ಅಂದರೆ ಇವಾಗಲೇ ಅಂಥದಕ್ಕೆಲ್ಲ ನಾವು ಹಚ್ಕೊಂಡು ಹೋಗ್ತಾ ಇದ್ರೆ ಇವಾಗಲೇ ಕೂದಲೆಲ್ಲ ಹೋಗೋಕೆ ಶುರು ಆಗುತ್ತೆ. ತುಂಬ ಅದರಿಂದನೇ ಸಮಸ್ಯೆಗಳನ್ನ ನಾವು ಎದುರಿಸ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಇದ್ದಾಗ ನೀವು ಮೆಹಂದಿ ಎಲ್ಲ ಹಚ್ಚಿ ನೀವು ಅಲ್ಲಿಗೆ ಕವರ್ ಮಾಡಿಬಿಡ್ಬೋದು. ಆದರೆ ಸ್ವಲ್ಪ ಜಾಸ್ತಿ ವೈಟ್ ಹೇರ್ಸ್ ಇದ್ದಾಗ ನೀವು ಏನು ಮಾಡಬೇಕು, ಅಥವಾ ಫಂಕ್ಷನ್ಗಳಿಗೆ ಹೋಗಬೇಕು ಅಂದರೆ ತುಂಬ ರೆಡ್ ಆಗಿದ್ರೆ ಸ್ವಲ್ಪ ಸ್ವಲ್ಪ ಇದ್ದರೆ ನೀವು ಮೆಹಂದಿ ಎಲ್ಲ ಹಚ್ಕೋಬೋದು. ಜಾಸ್ತಿ ಇದ್ದಾಗ ಏನಾಗುತ್ತೆ, ಮೆಹಂದಿ ಹಚ್ಚಿದಾಗ ನಿಮ್ಮ ಕೂದಲು ಸ್ವಲ್ಪ ರೆಡಿಶ್ ಆಗಿ ಕಾಣುತ್ತೆ. ಕೆಲವರಿಗೆ ಅದು ಇಷ್ಟ ಆಗೋದಿಲ್ಲ, ನ್ಯಾಚುರಲ್ ಆಗಿ ನಿಮಗೆ ಬ್ಲ್ಯಾಕ್ ಆಗಬೇಕು ಕೂದಲು ಅಂತ ಕೆಲವರಿಗೆ. ಅದಕ್ಕೆ ಏನು ಮಾಡ್ತಾರೆ ಅಂದರೆ ಹೇರ್ ಡ್ರೈ ತಗೊಬರ್ತಾರೆ, ಹಾಕ್ತಾರೆ ಕೂದಲಿಗೆ, ಅವಾಗ ಬ್ಲ್ಯಾಕ್ ಆಗುತ್ತೆ ಅಂತ ಅನ್ಕೊಂಡಿದ್ದಾರೆ. ಬಟ್ ಏನಂದ್ರೆ ಅದರಿಂದ ತುಂಬ ಸಮಸ್ಯೆ ಆಗುತ್ತೆ. ಏನಂದ್ರೆ ತುಂಬ ನಿಮ್ಗೆ ವೈಟ್ ಹೇರ್ಸ್ ಜಾಸ್ತಿನೇ ಆಗುತ್ತೆ ಹೊರತು ಮತ್ತೆ ಕಮ್ಮಿ ಆಗಲ್ಲ. ಬೇಗನೆ ಕೆಲವೊಂದು ಸ್ಕಿನ್ ರಿಲೇಟೆಡ್ ಸಮಸ್ಯೆಗಳು ಬರ್ಬೋದು. ಅದಕ್ಕೋಸ್ಕರ ನಾನು ನಿಮ್ಗೊಂದು ಒಳ್ಳೆ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದನ್ನು ನಾನು ಯಾವಾಗಲೂ ಅಂದರೆ ನನಗೆ ಗೊತ್ತಾಗಿಂದ ನಾನು ಮಾಡ್ತಾ ಇದ್ದೀನಿ. ನನಗೆ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ. ನಿಮಗೆ ಡ್ರೈ ಮಾಡಿದಾಗ ತುಂಬ ಡಾರ್ಕ್ ಅಂತ ಅನಿಸುತ್ತೆ. ಆವಾಗ ನೀವು ಡ್ರೈ ಮಾಡಿದ್ದೀರಾ, ಕೂದಲಿಗೆ ಇದು ಕಲರ್ ಹಾಕಿದ್ದೀರಾ ಅನ್ನೋದು ಗೊತ್ತೇ ಆಗುತ್ತೆ ನಿಜವಾಗ್ಲೂ. ಇದು ಹಚ್ಚಿದ್ರೆ ನಿಮ್ಗೆ ಹಾಗೆ ಅನ್ಸೋದೇ ಇಲ್ಲ. ಅದಕ್ಕೋಸ್ಕರ ನಾನು ಅದೊಂದು ಒಳ್ಳೆ ಟಿಪ್ಸನ್ನು ನಿಮಗೆ ಇವತ್ತು ಹೇಳೋಣ ಅಂತ ಅನ್ಕೊಂಡಿದ್ದೆ. ಇದ್ರ ಬಗ್ಗೆ ನಾನು ತುಂಬ ಜನ ಹೇಳಿದಾಗ ಅವ್ರಿಗೆ ಏನಂತಾನೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅವಾಗ ನಾನು ಅನ್ಕೊಂಡೆ, ಇದು ಹೆಚ್ಚಿನವರಿಗೆ ಇದ್ರ ಬಗ್ಗೆನೇ ಗೊತ್ತಿಲ್ಲ ವಿಷಯ, ಇದನ್ನ ನಾನು ಖಂಡಿತ ವಿಡಿಯೋ ಮಾಡಲೇಬೇಕು ಅನ್ನೋದಕ್ಕೋಸ್ಕರ ಮಾಡ್ತೀನಿ. ಏನು ಅಂತ ಹೇಳಿದ್ರೆ, ಫಸ್ಟ್ ಡೇ ನಾನು ಕೂದಲಿಗೆ ಏನು ಮಾಡ್ತೀನಿ ಅಂದ್ರೆ, ಇಲ್ಲಿ ನೋಡಿ, ಇದು ನಾನು ಹಾಕೋದು ನೂಪುರ್ ಬ್ರ್ಯಾಂಡ್ ಇದು. ನಾನು ಇವತ್ತು ಏನು ಹೇಳಕ್ ಬಂದೆ ಅಂದ್ರೆ, ನ್ಯಾಚುರಲ್ ಆಗಿ ನಿಮ್ಮ ಕೂದಲು ಬ್ಲ್ಯಾಕ್ ಆಗಿ ಕಾಣುತ್ತೆ ಈ ತರ ಮಾಡೋದ್ರಿಂದ. ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ಇದೊಂದು ಎಲೆಯಿಂದ ಮಾಡಿದಂತ ಒಂದು ಪೌಡರ್. ಇದನ್ನ ಹಾಕೋದ್ರಿಂದ ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗುತ್ತೆ. ಆದ್ರೆ ಅದನ್ನ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಮೆಥಡ್ ನೀವು ಮಾಡಬೇಕಾಗುತ್ತೆ. ಆ ಮೆಥಡ್ನ ನೀವು ಮಾಡಿದ್ರೆ ಮಾತ್ರ ನಿಮಗೆ ನಿಮ್ಮ ಕೂದಲು ಅದನ್ನು ಹಚ್ಚಿದಾಗ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಿ ಕಾಣುತ್ತೆ. ಅದು ಹೇಗೆ ಅನ್ನೋದನ್ನ ಪ್ರೊಸೀಜರ್ ಮೂಲಕ ನಾನು ನಿಮಗೆ ಹೇಳ್ತೀನಿ. ನೋಡಿ, ಇದು ಮೆಹಂದಿ ಪೌಡರ್ ನಾನು ಹೆಚ್ಚಿದ್ದು ನೂಪುರ್ ಬ್ರ್ಯಾಂಡ್ ಇದು. ನೀವು ಯಾವುದು ನಿಮಗೆ ಕಂಫರ್ಟಬಲ್ ಆಗಿದೆ, ನಿಮ್ಗೆ ಯಾವುದು ಒಳ್ಳೇದು ಅನ್ಸದೆ, ಒಳ್ಳೆ ಕ್ವಾಲಿಟಿ ಇದೆ ತಗೊಂಡು ಹಚ್ಚಿ. ಇದನ್ನು ನಾನು ಏನು ಮಾಡ್ತೀನಿ ಅಂದರೆ, ನಿನ್ನೆ ಸಂಜೆನೆ ನೋಡಿ ಈ ಥರ ಮಾಡಿ ಕಲಸಿ ಇಟ್ಟಿದ್ದೀನಿ, ಗೊತ್ತಾಯ್ತಾ? ಇದನ್ನು ಕಲಿಸ್ಬಿಟ್ಟು ಇವತ್ತು ನಾನು ಹಚ್ಕೊಳ್ತೀನಿ. ಇದು ಹಚ್ಬಿಟ್ಟು ಒಂದು 3 ಅವರ್ಸ್ ಬಿಟ್ಟರೆ ಸಾಕು. 3 ಅವರ್ಸ್ ಬಿಟ್ಬಿಟ್ಟು ಹೇರ್ ವಾಶ್ ಮಾಡಬೇಕು. ಶಾಂಪು ಹಾಕಿ ವಾಶ್ ಮಾಡಬೇಡಿ, ಹಾಗೇನೆ ವಾಶ್ ಮಾಡಿ ಹೇರನ್ನು. ಆಮೇಲೆ ಏನು ಮಾಡ್ಬೇಕಂದ್ರೆ, ಮೆಹಂದಿ ಹಚ್ಚಿದ್ರ, ಈಗ ಇವತ್ತು ನಾನು ಮೆಹಂದಿ ಹಾಕೊಳ್ತೀನಿ, ಅದಕ್ಕೋಸ್ಕರ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತು ಹಾಕಿದ್ದು ನಾಳೆ ನೆಕ್ಸ್ಟ್ ಡೇ ಅಥವಾ ಅದರ ಒಂದು ಡೇ ಬಿಟ್ಟು, ಒಂದು 2 ದಿವಸ ಬಿಟ್ಟು ಹಚ್ಚಿದ್ರೆ ಪರವಾಗಿಲ್ಲ. ಇವತ್ತು ನಾನು ಮೆಹಂದಿ ಹಾಕ್ತೋಳು, ನಾಳೆ ಬೆಳಗ್ಗೆ ನಾನು ಇಂಡಿಗೋ ಪೌಡರ್ ಅಂತ ಬರುತ್ತೆ, ಇಂಡಿಕಾ ಅಲ್ಲ ಇಂಡಿಗೋ ಪೌಡರ್, ಅದನ್ನು ನಾನು ನಾಳೆ ಬೆಳಗ್ಗೆ ನಾನು ಮಿಕ್ಸ್ ಮಾಡ್ತೀನಲ್ಲ, ಆವಾಗ ನಿಮಗೆ ಅದನ್ನು ತೋರಿಸ್ತೀನಿ ಯಾವ ಥರ ಇದೆ. ನಾನು ಯಾವ ಬ್ರ್ಯಾಂಡ್ ಅಂತ ಹೇಳಲ್ಲ, ಅದು ಯಾವ್ದು ತಗೊಂಡೆ ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಇಂಡಿಗೋ ಪೌಡರ್ ಅಂತ ನೀವು ಮೆಡಿಕಲಲ್ಲಿ ಹೋಗಿ ಕೇಳಿದರೆ ಕೊಡ್ತಾರೆ. ಅದೊಂದು ಸ್ವಲ್ಪ ಗ್ರೀನ್ ಕಲರ್ ಪೌಡರ್ ಬರುತ್ತೆ, ಇಂಡಿಗೋ ಎಲೆಯಿಂದ ಮಾಡಿರುವಂಥ ಪೌಡರು. ಅದನ್ನು ಹಚ್ಚಿದಾಗ, ಈಗ ನಾನಿವತ್ತು ಮೆಹಂದಿ ಹಚ್ಕೊಂಡ, ನಾಳೆ ಬೆಳಿಗ್ಗೆ ನಾನು ಇಂಡಿಗೋ ಪೌಡರನ್ನು ಮಿಕ್ಸ್ ಮಾಡಿ ಕಲಸಿ ಮೆಹಂದಿ ಹಾಕಿ ನೆಕ್ಸ್ಟ್ ಡೇಯಲ್ಲಿ ಹಾಕಬೇಕದು. ಏನು ಮಾಡಬೇಕಂದ್ರೆ ಅದನ್ನು ಕೂಡ ಸೇಮ್ ಕಲಸಿ ಎಲ್ಲ ಇಡಬೇಕಂತ ಇಲ್ಲ, ಆ ಕ್ಷಣಕ್ಕೆ ನೀವು ಕಲಿಸ್ಬಿಟ್ಟು ನೀಟಾಗಿ ಹಚ್ಕೊಂಡ್ರಾಯ್ತು. ಆದರೆ ಮೆಹಂದಿ ಹಾಕಿ ನೆಕ್ಸ್ಟ್ ಡೇ ಅಥವಾ ಅದ್ರ ಒಂದು ದಿವಸ ಬಿಟ್ಟು ಹಾಕಬೇಕು, ಆವಾಗ ಮಾತ್ರ ನಿಮಗೆ ನೀಟಾಗಿ ಕೂದಲು ಬ್ಲ್ಯಾಕ್. ಆದರೆ ನೀವು ಇಂಡಿಗೋ ಪೌಡರನ್ನು ಕಲಿಸ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ, ಅದನ್ನು ನೀವು ತುಂಬ ತೆಳ್ಳಗೆ ಕಲಿಸ್ಕೋಬಾರ್ದು, ಸ್ವಲ್ಪ ತಿಕ್ಕಾಗಿರ್ಬೇಕು, ದಪ್ಪ ಇರಬೇಕು. ಆವಾಗಲೇ ಹಚ್ಚಿದ್ರೆ ಮಾತ್ರ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕೂದಲನ್ನ ಎಲ್ಲೆಲ್ಲಿ ನಿಮಗೆ ರೆಡ್ಡಿಶ್ ಆಗಿದೆ ಕೂದಲೆಲ್ಲ ವೈಟ್ ಹೇರ್ಸಿಂದ ನೀವು ಮೆಹಂದಿ ಹಚ್ಚಿರ್ತೀರಲ್ಲ, ಅವಾಗ ರೆಡ್ ಆಗುತ್ತೆ ಆಟೋಮೆಟಿಕ್ಲಿ ಅದು. ಅಲ್ಲಿ ಎಲ್ಲ ನೀವು ಸ್ವಲ್ಪ ದಪ್ಪಗೆ ಮಾಡಿಕೊಂಡು ಚೆನ್ನಾಗಿ ಹಚ್ಚಿದಾಗ ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗುತ್ತೆ. ಇದೊಂದು ಹೆಚ್ಚಿನವರಿಗೆ ಗೊತ್ತಿಲ್ಲ, ಬಟ್ ಅದು ಪೌಡರ್ ಏನಂದ್ರೆ ಸ್ವಲ್ಪ ನಿಮಗೆ ಅದರದ್ದು ಸ್ಮೆಲ್ ಒಂಚೂರು ಇರಿಟೇಷನ್ ಆಗ್ಬೋದು. ಯಾಕಂದ್ರೆ ಒಂದು ನಮಗೆ ಬೇಕಂದರೆ ಇನ್ನೊಂದನ್ನು ತಡ್ಕೋಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಇರಿಟೇಷನ್ ನನಗನ್ನಿಸ್ತದೆ, ಇನ್ನೊಬ್ರಿಗೆ ಗೊತ್ತಿಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಇರ್ಬೋದು. ಸ್ವಲ್ಪ ಇರಿಟೇಷನ್ ಅನಿಸುತ್ತೆ ನನಗೆ ಅದು ಸ್ಮೆಲ್. ಆದ್ರೂ ಸ್ವಲ್ಪ ಕೂದಲು ಬ್ಲ್ಯಾಕ್ ಆಗಬೇಕಂದ್ರೆ ನಾವು ಅದನ್ನು ಇರಿಟೇಷನ್ ಎಲ್ಲ ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ಸೊ ಅದು ಮತ್ತು ಅದೊಂದು ಅಷ್ಟೇ ಬಿಟ್ಟರೆ ಮತ್ತೇನು ತೊಂದರೆ ಇಲ್ಲ. ಅದರಿಂದ ಕೂದಲು ಮಾತ್ರ ನಿಮಗೆ ತುಂಬ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಿ ಕಾಣಿಸುತ್ತೆ. ಮತ್ತು ನೀವು ಹೇರನ್ನು ವಾಶ್ ಮಾಡುವಾಗ ಏನು ಗೊತ್ತುಂಟಾ, ಜಾಸ್ತಿ ಇಂಡಿಗೋ ಪೌಡರ್ ಹಾಕಿ ನೀವು ವಾಶ್ ಮಾಡ್ತೀರಲ್ಲ, ಆವಾಗ ಜಾಸ್ತಿ ಕೂದಲನ್ನ ಹೀಗೆ ಎಲ್ಲ ಮಾಡಿದರೆ ಏನಾಗ್ತದೆ ಅಂದರೆ ನಿಮಗೆ ಬೇಗ ಅದು ಕಲರ್ ಎಲ್ಲ ಹೋಗ್ತದೆ. ಜಾಸ್ತಿ ತಿಕ್ಕಕ್ಕೆ ಹೋಗಬೇಡಿ, ನೀರು ಚೆನ್ನಾಗಿ ಹಾಕಿ ತೊಳ್ಕೊಳ್ಳಿ, ಶಾಂಪೂ ಏನು ಹಾಕಬೇಡಿ. ಒಂದು 1 ಡೇ ಅಥವಾ 2 ಡೇಸ್ ಹಾಗೆ ಬಿಡಿ ಇಂಡಿಗೋ ಪೌಡರ್ ಹಾಕಿ ತೊಳೆದಾದ್ಮೇಲೆ. ಆಮೇಲೆ ಮಾಮೂಲಾಗಿ ನೀವು ಎಣ್ಣೆ ಹಾಕ್ತೀರಾ, ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಶಾಂಪು ಹಾಕಿ ಹೇರ್ ವಾಶ್ ಮಾಡ್ಕೊಳ್ಳಿ. 1 ಡೇ ಬಿಟ್ಟು ವಾಶ್ ಮಾಡಿದರೂ ತೊಂದರೆ ಇಲ್ಲ, ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಆವಾಗ ನೀಟಾಗಿ ನಿಮಗೆ ಒಂದು ತಿಂಗಳು ಏನು ತೊಂದರೆ ಇಲ್ಲ ನಿಮ್ಮ ಹೇರಿಗೆ. ನೀವೆಷ್ಟು ಶಾಂಪು ಎಲ್ಲ ಹಾಕಿ ಸ್ನಾನ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಕೂದಲು ಉದ್ದಾಗ್ತಾ ಬಂದಾಗೂ ಸ್ವಲ್ಪ ವೈಟ್ ಹೇರ್ಸ್ ಕಾಣಿಸ್ತಾ ಬರುತ್ತೆ. ನೀವು ಮಾಡ್ಕೋಬೋದು, ಇದು ಆರಾಮಾಗಿ ನೀವು ಮಾಡ್ಕೋಬೋದು. ಇದರಲ್ಲಿ ಕೆಮಿಕಲ್ ಇಲ್ಲ, ನ್ಯಾಚುರಲ್ ಆಗಿ ಸಿಗುವಂಥ ಇಂಡಿಗೋ ಎಲೆಯಿಂದ ಮಾಡಿರೋ ಪೌಡರು. ಆದರೆ ಸ್ವಲ್ಪ ಅದರದ್ದು ಪೌಡರ್ ಉಂಟಲ್ಲ, ಅದೊಂಚೂರು ಇರಿಟೇಷನ್ ಅನಿಸುತ್ತೆ. ಅದು ಬಿಟ್ಟರೆ ನಿಮಗೆ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಹೇರ್ ಆಗುತ್ತೆ. ಇದು ಹೆಚ್ಚಿನವರಿಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡಿದ್ದೀನಿ. ನಾನಿವತ್ತು ಮೆಹಂದಿ ಹಚ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಕಲಸಿಟ್ಟಿದ್ದೀನಿ, ಇದು ಮೆಹಂದಿ ಪೌಡರ್. ಇವತ್ತು ನಾನು ಹಚ್ಕೊಳ್ತೀನಿ, ನಾಳೆ ಬೆಳಿಗ್ಗೆ ನಾನು ಇಂಡಿಗೋ ಪೌಡರನ್ನು ಹಚ್ಚುತ್ತೀನಿ. ಆವಾಗ ನಿಮಗೆ ನಾನು ಹೇಗೆ ಮಾಡ್ತೀನಿ ಅನ್ನೋದರ ಬಗ್ಗೆ ತೋರಿಸ್ತೀನಿ. ಪೌಡರ್ ಹಚ್ಚುವಾಗ ಇವತ್ತಿಗೆ ಮೆಹಂದಿ ಹಾಕ್ತಿರಲ್ಲ, ಈ ಕೈಯಲ್ಲೇ ಹಾಕಿದ್ರೆ ನನಗೆ ಎಲ್ಲಿ ಫಂಕ್ಷನಿಗೆ ಹೋಗ್ಲಿಕ್ಕಿಲ್ಲ, ನೀನು ಕೈಯಲ್ಲೇ ಹಾಕ್ತೀನಂತ ಹಾಕಿದ್ರೆ ನಾಳೆ ನೀವು ಅದೇ ಪೌಡರ್ ಇಂಡಿಗೋ ಪೌಡರನ್ನು ಅದೇ ಕದ್ದಿದಾಗ ಕಪ್ಪಾಗ್ತದೆ. ಅದಕ್ಕೋಸ್ಕರ ನೀವು ಗ್ಲೌಸಲ್ಲಿ ಹಾಕಿ, ಇಲ್ಲ ಅಂದರೆ ನೀವು ಇವತ್ತು ಮೆಹಂದಿ ಹಾಕಿರ್ತೀರ, ನಾಳೆ ಅದೇ ಕೈಯಲ್ಲಿ ಕಲಸಿ ಇಂಡಿಗೋ ಪೌಡರ್ ಹಾಕಿದಾಗ ನಿಮ್ಮದು ಉಗುರೆಲ್ಲ ಕಪ್ ಕಪ್ಪಾಗುತ್ತೆ. ಸೊ ಹಾಗಾಗಿ ಆ ಥರ ಮಾಡೋಕ್ಕೆ ಹೋಗಬೇಡಿ, ಅಂದರೆ ನಿಮಗೆ ಕೈಯೆಲ್ಲ ಸ್ವಲ್ಪ ಗಲೀಜು ಗಲೀಜು ಅನಿಸುತ್ತೆ. ಸೊ ಹಾಗಾಗಿ ನೋಡಿ ಈ ಥರ ಒಂದು ಗ್ಲೌಸ್ ತೊಗೊಂಡು ಹಾಕೊಳ್ಳಿ, ಏನಾಗಲ್ಲ, ನೀಟಾಗಿ ಆರಾಮಾಗಿ ಹಚ್ಕೋಬಹುದು. ನಾಳೆ ಬೆಳಿಗ್ಗೆ ನಾನು ಇಂಡಿಗೋ ಪೌಡರ್ ಯಾವ ಥರ ಮಿಕ್ಸ್ ಮಾಡ್ತೀನಿ, ಯಾವ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಕೊಡ್ತೀನಿ, ಓಕೆನಾ? ಇವತ್ತು ಮಾಡಿರೋ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹೆಚ್ಚಿನವರಿಗೆ ಈ ಥರ ಪ್ರಾಬ್ಲಮ್ ಅಂದರೆ ಫೇಸ್ ಮಾಡಿರ್ತಾರೆ. ಹಾಗಾಗಿ ಈ ವಿಡಿಯೋಗೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಈಗ ನಾನು ಮೆಹಂದಿ ಎಲ್ಲ ಹಚ್ಕೊಂಡು ಬರ್ತೀನಿ, ಓಕೆ?
ನೋಡಿ, ಮೆಹಂದಿ ನೀಟಾಗಿ ಹಾಕೊಂಡಿದ್ದೀನಿ. ನಾನು ಫುಲ್ ಹೇರ್ಗೆಲ್ಲ ಹಾಕಲ್ಲ, ಎದುರುಗಡೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ ಅಷ್ಟೇ. ಒಂದೊಂದ್ಸಲ ಬೇಕಾದರೆ ಎಲ್ಲಾದರೂ ತುಂಬ ದೊಡ್ಡ ದೊಡ್ಡ ಫಂಕ್ಷನ್ ಇದ್ರೆ ಮಾತ್ರ ಫುಲ್ಲಾಗಿ ಹಾಕ್ತೀನಿ ಹೇರಿಗೆ. ನೋಡಿ, ಎದುರುಗಡೆ ಎಲ್ಲ ಫುಲ್ ನನಗೆ ವೈಟ್ ಹೇರ್ಸ್ ಇದೆ. ಸೊ ಹಾಗಾಗಿ ನಾನು ಮೆಹಂದಿ ಹಾಕೊಂಡಿದ್ದೀನಿ. ಇದೊಂದು 3 ಅವರ್ಸ್ ಬಿಟ್ಟು ನಾನು ವಾಶ್ ಮಾಡ್ತೀನಿ. ನಾಳೆ ಬೆಳಿಗ್ಗೆ ನಾನು ಇಂಡಿಗೋ ಪೌಡರ್ ಹಾಕ್ತೀನಿ, ಅವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಯ್, ನಿನ್ನೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ, ಮೆಹಂದಿ ಹಾಕೋ ಪ್ರೊಸೀಜರನ್ನು ತೋರಿಸಿದ್ದೆ ನಿಮಗೆ. ಸೊ ಇವತ್ತು ನಾನು ಇಂಡಿಗೋ ಪೌಡರ್ ಹೇಗೆ ಹಚ್ಚುತ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಅದು ಹೇಗೆ ನಾವು ಅದನ್ನ ಮಿಕ್ಸ್ ಮಾಡಬೇಕು, ಎಷ್ಟು ತೆಳ್ಳಗಿರ್ಬೇಕಾ ದಪ್ಪ ಇರ್ಬೇಕಾ ಅನ್ನೋದನ್ನ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಅಷ್ಟೇ ದಪ್ಪ ಇದ್ರೆ ಸಾಕು, ತುಂಬಾ ತೆಳ್ಳಗೆ ಮಾಡ್ಕೊಂಡು ಹೋಗಬೇಡಿ. ಕೂದಲನ್ನ ಹೀಗೆ ಪಾರ್ಟ್ ಮಾಡಿ ಎಲ್ಲಿ ನೀವು ಮೆಹಂದಿ ಹಾಕೊಂಡಿರ್ತೀರ ಅಲ್ಲಿ ನೀಟಾಗಿ ಹಚ್ಕೊಳ್ಳಿ. ನಾನು ಫುಲ್ ಹೇರಿಗೆ ಹಾಕಕ್ ಹೋಗಲ್ಲ, ಯಾಕಂದ್ರೆ ನಂದು ಫುಲ್ ಹೇರ್ ವೈಟ್ ಆಗಿಲ್ಲ, ಎದುರುಗಡೆ ಎಲ್ಲ ಸ್ವಲ್ಪ ವೈಟ್ ಆಗಿದೆ, ಅಲ್ಲಿ ಮಾತ್ರ ನಾನು ಹಾಕ್ತೀನಿ. ನಿಮ್ಗೆ ಜಾಸ್ತಿ ಹೇರ್ ವೈಟ್ ಆಗಿದೆ ಅಂದ್ರೆ ನೀವು ಫುಲ್ ಆಗಿ ಕೂಡ ಅಪ್ಲೈ ಮಾಡ್ಕೋಬಹುದು. ಫುಲ್ ಆಗಿ ಬ್ಲ್ಯಾಕ್, ನ್ಯಾಚುರಲ್ ಬ್ಲ್ಯಾಕ್ ಆಗಿ ಕಾಣುತ್ತೆ. 100% ಇದು ವರ್ಕ್ ಆಗುತ್ತೆ. ಆದ್ರೆ ಕೂದಲು ವಾಶ್ ಮಾಡುವಾಗ ಮಾತ್ರ ಜಾಸ್ತಿ ಹೀಗೆ ಹೀಗೆ ಹಾಗೆಲ್ಲ ಮಾಡಿ ತಿಕ್ಬೇಡಿ. ಒಂಥರ ನಾರ್ಮಲ್ ವಾಟರಲ್ಲಿ ಸ್ವಲ್ಪ ಆರಾಮಾಗಿ, ಅದಕ್ಕೆ ಜಾಸ್ತಿ ಪ್ರೆಷರ್ ಕೊಟ್ಬಿಟ್ಟಲ್ಲ ಇದು ಮಾಡಬೇಡಿ, ಆರಾಮಾಗಿ ನೀರು ಹಾಕ್ಕೊಂಡು ತೊಳ್ಕೊಳ್ಳಿ ಅಷ್ಟೇನೆ. ಒಂದು 2 ಡೇಸ್ ಆದಮೇಲೆ ನೀವು ಶಾಂಪು ಹಾಕಿ ಆಯಿಲ್ ಹಾಕಿ ನೀವು ಹೇರ್ ವಾಶ್ ಮಾಡ್ಬೋದು. ಒಂದು ಸ್ವಲ್ಪ ಅದರದ್ದು ಸ್ಮೆಲ್ ನಿಮಗೆ ಇರಿಟೇಷನ್ ಅನಿಸ್ಬೋದು, ಆದ್ರೂ ನ್ಯಾಚುರಲ್ ಆಗಿರುತ್ತೆ. ಹೇರ್ ಕೂಡ ಚೆನ್ನಾಗಿ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಿ ಕಾಣುತ್ತೆ. ನೀವು ಯಾವ್ದ್ಯಾವ್ದೋ ಇಂಡಿಕಾ ಪೌಡರ್ ಹಾಕೋದಕ್ಕೆ, ಇಂಡಿಕಾ ಅಂತ ಸಿಗುತ್ತಲ್ಲ ಶಾಂಪು ಹಾಕೋದಕ್ಕಿಂತ ಇದು ಹಾಕೋಬಹುದು ಅಂತ ನನಗನ್ನಿಸ್ತಾ ಇದೆ. ಇದು ಇಂಡಿಗೋ ಪೌಡರು. ಇಲ್ಲಿ ನೋಡಿ, ಈ ತರ ಪ್ಯಾಕ್ ಅಲ್ಲಿ ಬರ್ತದೆ ನಿಮ್ಗೆ. ಇದು ಉಲ್ಟಾ ಕಾಣ್ತಾ ಇರ್ಬೋದು. ಇದು ಇಂಡಿಗೋ ಪೌಡರ್ ಆಯ್ತಾ, ಇಂಡಿಕಾ ಅಲ್ಲ, ಇಂಡಿಗೋ ಪೌಡರ್. ಇದು ಮೆಡಿಕಲ್ ಅಲ್ಲಿ ನಿಮ್ಗೆ ಆನ್ಲೈನ್ ಅಲ್ಲಿ ಕೂಡ ಸಿಗುತ್ತೆ, ಹಾಗೆ ಫ್ಯಾನ್ಸಿ ಸ್ಟೋರ್ ಅಲ್ಲಿ ಕೂಡ ಸಿಗ್ಬೋದು, ವಿಚಾರಿಸಿ. ಇಂಡಿಗೋ ಪೌಡರ್ ಅಂತ ಗ್ರೀನ್ ಕಲರ್ ಪೌಡರ್ ಬರುತ್ತೆ. ನೀವು ಮಿಕ್ಸ್ ಮಾಡ್ತಾ ಬರುವಾಗ ಅದು ಸ್ವಲ್ಪ ಒಂಥರ ಬ್ಲೂ ಕಲರ್, ನೀಲಿ ಕಲರ್ ಆಗ್ತಾ ಬರುತ್ತೆ, ಒಂಥರ ಸ್ಕೈ ಬ್ಲೂ ಕಲರ್ಗೆ ತಿರುಗುತ್ತೆ. ಅವಾಗಲೇ ನೀವು ಇಡಬೇಕಂತ ಏನಿಲ್ಲ, ಮಿಕ್ಸ್ ಮಾಡಿ ಹಚ್ಕೊಳ್ಳಿ ನೀಟಾಗಿ. ಒಂದು 3 ಅವರ್ಸ್ ಬಿಟ್ಟು ವಾಶ್ ಮಾಡಬೇಡಿ, ಓಕೆನಾ? ನಾನು ಇವಾಗ ಸ್ವಲ್ಪನೇ ಹಚ್ಕೊಳ್ತಾ ಇದ್ದೀನಿ, ನಾನು ಫುಲ್ ಹೇರಿಗೆ ಹಾಕ್ತಾ ಇಲ್ಲ, ಇಷ್ಟು ಮಾತ್ರ ಹಚ್ಕೊಂಡು ಮತ್ತೆ ಕೂದಲು ಹೇಗಾಗ್ತದೆ ಅನ್ನೋದನ್ನ ನಾನು ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಗ್ಬೋದು ಅನ್ಕೊಂತೀನಿ. ಹೆಲ್ಪ್ ಆದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ, ಅವ್ರಿಗೆ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನ ಮೀಟ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಒಂದು ನಿಮ್ಮ ರಿಕ್ವೆಸ್ಟೆಡ್ ವಿಡಿಯೋ ನನ್ನ ಯೂಟ್ಯೂಬ್ ಸ್ಯಾಲ್ರಿ ಬಗ್ಗೆ, ಸೊ ಅದನ್ನು ಕೂಡ ನೆಕ್ಸ್ಟ್ ಬರೋ ದಿನಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ವೇಟ್ ಮಾಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್. ನೋಡಿ, ಎದುರುಗಡೆ ಮಾತ್ರ ನಾನು ಹಚ್ಕೊಂಡಿದ್ದೀನಿ, ಹಿಂದ್ಗಡೆ ಹೇರಿಗೆಲ್ಲ ಹಾಕ್ಲಿಲ್ಲ. ನೋಡಿ, ಇಷ್ಟು ಮಾತ್ರ ಹಚ್ಕೊಂಡಿದ್ದೀನಿ. 3 ಅವರ್ಸ್ ಆಗಿ ವಾಶ್ ಮಾಡಿ ಮತ್ತೆ ಆದರೆ ನಿಮಗೆ ಶೇರ್ ಮಾಡ್ತೀನಿ, ಇಲ್ಲಾಂದ್ರೆ ನೆಕ್ಸ್ಟ್ ಯಾವತ್ತಾದರೂ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಂತೂ ತೋರಿಸಿ ತೋರಿಸ್ತೀನಿ ಇದ್ರ ಬಗ್ಗೆ. ಓಕೆ.